ಸ್ನೇಹಿತರೆ, ಜಾಬ್ ನೋಟಿಫಿಕೇಷನ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಧ್ಯಾಪಕರ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಸೊ ಎಲ್ಲಿ ವೇಕೆನ್ಸಿ ಇದೆ ಅಂತ ಅಂದರೆ, ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿ ಕಲ್ಪತರು ಪ್ರಥಮ ದರ್ಜೆ ವಿಜ್ಞಾನ ಕಾಲೇಜಿನಲ್ಲಿ ಬಿ ಸಿ ಎ ಕೋರ್ಸ್ನ ಮುಖ್ಯಸ್ಥರ ಹುದ್ದೆಗಳಿಗೆ ಎಮ್ ಟೆಕ್ ಮತ್ತು ಅಥವಾ ಎಮ್ ಸಿ ಎ ಆಗಿರ್ತಕ್ಕಂಥ ವಿದ್ಯಾರ್ಹತೆಯುಳ್ಳ ಎಂಟರಿಂದ ಹತ್ತು ವರ್ಷಗಳ ಅನುಭವಗಳ ಅಧ್ಯಾಪಕರು ಬೇಕಾಗಿದ್ದಾರೆ. ಸೊ ಯಾರೆಲ್ಲ ಟೀಚಿಂಗ್ ಪೋಸ್ಟ್ಗಳಿಗೆ ನೋಡ್ತಾ ಇದ್ದಾರೋ, ತುಮಕೂರಲ್ಲಿ ನಿಯರ್ ತಿಪಟೂರು ತಾಲೂಕಲ್ಲಿ ನೋಡಿ, ಕಲ್ಪ ಈ ಒಂದು ಕಾಲೇಜ್ಗೆ ಹೋಗಿ, ಕಲ್ಪತರು ಕಾಲೇಜಿಗೆ ಹೋಗಿ, ಅಲ್ಲಿ ಹೋಗಿ ನೀವು ಕಾಲೇಜಲ್ಲೇ ಹೋಗಿ ವಿಚಾರಿಸಿ. ಓಕೆ, ಈ ವೇಕೆನ್ಸಿ ಬಗ್ಗೆ ಅವರಷ್ಟೇ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ನೀವು ಕಾಲೇಜಲ್ಲಿ ಹೋದರೆ ಡಿ ಫುಲ್ ಡೀಟೇಲ್ಸ್ ಇನ್ಫಾರ್ಮೇಷನ್ ಕೊಡ್ತಾರೆ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Okay, thank you.